ಸುಂದರವಾಗಿ ಕಾಣಿಸ್ತಿರುವ ನಮ್ಮ ಶ್ರೀನಿವಾಸ ಗೋವಿಂದ. ಮನೆಯಲ್ಲಿ ವಾಶ್ರೂಮ್ ಇದ್ರು ಇಲ್ಲಿ ಬಂದು ವಾಶ್ರೂಮ್ ಮಾಡ್ತಿದ್ದಾನೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
But in the middle of the road ನೋಡಿದ್ರೆ ನಾವೇ ಇರೋದು. ಗೈಸ್ ನೋಡಿ, ನಾವು ದೇವಸ್ಥಾನ ಯಾರು ಸಿಕ್ಕಿದ್ರು ಈ ಕಡೆ.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
So guys, cameraman never dies. I'm the cameraman, I'll never die.
ಎಲ್ರಿಗೂ ನಮಸ್ಕಾರ ಸ್ವಾಮಿ. ಸೊ ನಾನು ಮತ್ತು ಆಯುಷು ದೇವಸ್ಥಾನ ಕಡೆ ಹೋಗ್ತಿದ್ದೋ. ಇವತ್ತು ಮಂಗಳವಾರ, ವೈಕುಂಠ ಏಕಾದಶಿ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ ನೀವು ಇಲ್ಲೇ. ಟೈಮು 5:43 ಆಗಿದೆ. ಸ್ವಲ್ಪ ನಾನು 3 ನಿಮಿಷ ಫಾಸ್ಟ್ ಇದೆ, 5:40.
See guys, number 13. Number 13, you.
ಅಲ್ಲಿ ಆಗಿದ್ದು ಇನ್ನು ಕಾಮಿಡಿ ಆಗ್ಬಿಟ್ಟೈತೆ ನಿಮಗೆ, ಅದು ವಿಷಯ ಕಾಮಿಡಿ ಆಗ್ಬಿಟ್ಟೈತೆ. ಬೇರೆಯವ್ರಿಗೆಲ್ಲ ಸೀರಿಯಸ್ ಆಗಿ ಹೋಗಿತ್ತ. ಇವತ್ತು ಸೋಮು ಫೋನ್ ಮಾಡಿದೆ ಇವತ್ತು, ಏನು ಮಾಮ ಹಂಗೆ ಮಾಡಿದ್ರೆ ಏನು ಏನು ಅಂತ. ಹಂಗೆ ಏನು ಹೇಳಕ್ಕೆ ಬಂದಲ್ಲ, ಇಷ್ಟೊತ್ತಲ್ಲಿ ಯಾಕೆ ಹೋಗ್ತಿದ್ದಾರೆ ಅಂದರೆ ಅವಾಗಲೇ ಹೋಗೋದಾಯ್ತು. ಆದರೆ ಪೂಜೆ ಸ್ಟಾರ್ಟ್ ಆಗಿರೋದೇ ಇವಾಗ ಒಂದು 3 ಗಂಟೆ 3:30ಅಲ್ಲಿ.
3. Because
because ಊರಲ್ಲಿ ಸ್ವಲ್ಪ ಯಾರೋ ಎಕ್ಸ್ಪೈರ್ ಆಗ್ಬಿಟ್ಟಿದ್ರು. ಸೊ ಟೈಮ್ ಏನಾದರೆ ಸ್ವಲ್ಪ ಸ್ಕಿಪ್ ಮಾಡಿರೋ ಟೈಮ, ಅದರಿಂದ
ಸ್ವಲ್ಪ ಡಿಲೇ ಆಗಿತ್ತು ಟೈಮಲ್ಲಿ.
ಸ್ವಲ್ಪ ಡಿಲೇ ಆಯ್ತು ಸ್ವಲ್ಪ, ಅದರಿಂದ ಇದು ಮಾಡ್ಬಿಟ್ಟು ಸ್ವಲ್ಪ. ಆಯ್ತು, ರೋಡು ಎಲ್ಲ ಐತೆ, ನಾವು ಈ ಕಡೆನೇ ನುಗ್ತಾವಿ. ಎಲ್ಲಿ ಹೋಗ್ತಿದ್ದೇವೆ ಆಯುಷ್?
ಬೇರೆ ರೋಡಿಂದ ಯಾಕೆ ಗೊತ್ತಾ?
ಯಾಕೆ
because ಅಲ್ಲಿ ರಶ್ ಐತೆ, ಇಲ್ಲಿ ರಶ್ ಇಲ್ಲ.
ಇಲ್ಲ ರಶ್ ಕಾಣಿಸ್ತೈತಿ ಈ ಕಡೆ ಎಲ್ಲಾರ.
ಇಲ್ಲಿ ಗ್ರೀನರಿ ಐತೆ, ಅಲ್ಲಿಲ್ಲ.
ಅಲ್ಲೂ ಗ್ರೀನ್ ಐತಲ್ಲ,
ಎಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಈ ರೋಡ್ ತೋರ್ಸು,
ಆ ರೋಡ್ ಚೆನ್ನಾಗೈತೆ.
ಆ ಕಡೆ ನೋಡು.
ಆ ಕಡೆ ಏನಾಗೈತೆ, ಆ ಕಡೆ ಮಣ್ಣು ರೋಡು, ಈ ಕಡೆ ತಾರ್ ರೋಡು. ನಾವು ಹೋಗ್ಬೇಕು ಇಲ್ಲೂ ಅಲ್ಲ ಇಲ್ಲೂ ಅಲ್ಲ, ಆ ಕಡೆ ಅಮ್ಮನವ್ರ ದೇವಸ್ಥಾನ ಆ ಕಡೆ ಪಕ್ಕದ ಐತೆ, ಅಲ್ಲಿ narayana ಸ್ವಾಮಿ ದೇವಸ್ಥಾನ ಅಲ್ಲಿ.
Last
ಇಲ್ಲಿ ಕಾಣಿಸಲ್ಲ ಬಿಡಿ ಈ ಕಡೆ, ನಾನು ಝೂಮ್ ಮಾಡಿದ್ರು ವೇಸ್ಟು, ಕ್ವಾಲಿಟಿ ಉಂಟಾಗ್ಬಿಡ್ತಿದೆ. ಡೈರೆಕ್ಟಾಗಿ ಅಲ್ಲೇ ಹೋಗಿ ತೋರಿಸ್ಬೇಕು ನಮಗೆ.
3, 2, 1.
ಮೇಯ್ನಾಗಿರೋದು ಪೂಜೆ ಆ ಕಡೆ narayana ಸ್ವಾಮಿ ದೇವಸ್ಥಾನ. ಆದರೆ ಎಲ್ಲರೂ ಈ ದೇವಸ್ಥಾನ ಅಮ್ಮನವ್ರ ದೇವಸ್ಥಾನ ಆ ಕಡೆನೂ ಎಲ್ಲ ಕಡೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ.
So guys, 3 ಆ ಕಡೆ ದೇವಸ್ಥಾನ in 3, 2, 1. So guys, we are here, magic.
ನೋಡಿ ಗೈಸ್, ಬಂದು ಈ ಕಡೆ ಇಲ್ಲೇ ದೇವಸ್ಥಾನ ಸೈಡಿಗೆ ಅಲ್ಲಿ ಎಲ್ಲರೂ ಮೊದಲು ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಾರೆ, ಆಮೇಲೆ ಈ ಕಡೆ. ಬಟ್ ನಾವೇನು ಮಾಡಿದ್ರೆ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ಬಿಟ್ಟು ಈಗ. ಆಯುಷ್ narayana narayana, ಒಳಗಡೆ ಹೋಗೋಣ narayana.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ಗೈಸ್ ಇಲ್ಲಂತೂ ಇದು ಪೂಜೆನೇ ನಡೀತಾ ಐತೆ. ಆಂಟಿ ಎಲ್ಲರೂ ಒಂದು ಸಾಂಗ್ ಹೇಳ್ತಿದ್ದಾರೆ, ಕೇಳಿಸ್ತಾ ಇಲ್ಲ ಬಟ್ ಈ ಕಡೆ ಸಾಂಗು. ಗೈಸ್ ನೋಡಿ ನಮ್ಮ ಶ್ರೀನಿವಾಸ ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ.
ಹನುಮಾನ್. ಗೈಸ್, ದೇವಸ್ಥಾನ ಒಂದು ಸುತ್ತು ಬಂದಿದ್ದಾಯಿತು. ಇವಾಗ ಜೋಗಾಲಿ ಅಲ್ಲಿ ನಮ್ಮ ಶ್ರೀನಿವಾಸ. ಸುಂದರವಾಗಿ ಕಾಣಿಸ್ತಿರುವ ನಮ್ಮ ಶ್ರೀನಿವಾಸ ಗೋವಿಂದ. ಆಯುಷ್ ಯಾಕೆ ನಾಚ್ಕತಾನೆ ಬರಕ್ಕೆ? ವೆರಿ ಗುಡ್, ಬಾ ಹಂಗೆ, ಬಾ ಬಾ ಬಾ. ಬಸ್ ಹೋಗ್ಯಾನ ಇಸ್ಲೇ ಯಾಕೆ ಹಿಂಗೆ ಯಾಕೆ ನಿಂದು?
ಎಂತ ಅತಿಥಿ ಸತ್ಕಾರ, ಥು, ಆಹಾ, ಎಂತ ಅತಿಥಿ ಸಂಸ್ಕಾರ.
ರೈಸ್ ಶ್ರೀನಿವಾಸನ ಪ್ರಸಾದ ಅವಲಕ್ಕಿ.
ಚಪ್ಪಲಿನ ಹಾಕೊಂಡಿಲ್ಲ ಗೈಸ್, ಸುಮ್ಮನೆ ಬರ್ತವನೆ. So guys, cameraman never dies. I am the cameraman, I never die.
A few moments later.
Guys, Srinivasa ನೋಡಾಯ್ತು. ಇವಾಗ ನಮ್ಮ ಮಲಂ ಚಿಕ್ಕಮ್ಮ ಅಮ್ಮನವರು, ಆ ಕಡೆ ನಮ್ಮ ಶ್ರೀ ಅಗ್ನಿನೇತ್ರಮ್ಮ ಅಮ್ಮನವರು ದರ್ಶನ ಮಾಡ್ಕೊಂಡ್ ಬಂದು ಸಿಗ್ತೀವಿ ನಿಮಗೆ. ಇದೇ ಕೂಡ ಚೈಲ್ಡ್ ಥರ ಆಡ್ತಿಲ್ಲ.
I'm born child. I'm born child.
Guys ನೋಡಿ, ನಾವು ಜೋಶ್ನಲ್ಲಿ ನಂಗೆ ಯಾರು ಸಿಕ್ಕಿದ್ರು ಈ ಕಡೆ.
ಲೇ ಬರ ಇಲ್ಲಿ, ಇವ್ರಿಬ್ರನ್ನ ಎಲ್ಲೋ ನೋಡಿದೀನಲ್ಲ, ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಡು.
ಟೋಪಿ ಅಯ್ಯೇ, ಬಾಯ್ ಬಾಯ್. ಚಲ್ರಿ ಆಯುಷ್.
We already lost.
Guys, ನಮಗೆ ತುಂಬ ಟೈಮ್ ತಗೊಂಡಿದ್ದಿಲ್ಲ, ಸ್ವಲ್ಪ ಜನ ಜಾಸ್ತಿ ಇದ್ರು.
ಅಲ್ಲ ಗೈಸ್, ಇವನ್ಗೆ ಇವನ್ ಫ್ರೆಂಡ್ ಸಿಕ್ತು ಅದಕ್ಕೆ.
ಅದೇ ಈ ಒಳಗಡೆ ಕೂತ್ಕೊಂಡು ದೇವಸ್ಥಾನ ಒಳಗಡೆ ಅಳಟೆ ಅಳಟೆ ಹೊಡಿತಿದ್ರು. ಗೈಸ್, ದರ್ಶನ ಎಲ್ಲ ಚೆನ್ನಾಗಾಯಿತು.
So guys,
Srinivasa ಮತ್ತು ನಮ್ಮ ಮಾರಮ್ಮ ಚಿಕ್ಕಮ್ಮ ಅಮ್ಮನವರು, ನಮ್ಮ ಮಾರಮ್ಮನವರು ಎಲ್ಲ ದರ್ಶನ ಆಯಿತು. ಇವಾಗ ಮನೆಗೆ ಹೊರಡ್ತಾ ಇದ್ವಿ.
So guys,
ನಮ್ಮಮ್ಮನೂ ಪಕ್ಕದ ಮನೆ ಆಂಟಿ ಅವರು ಎಲ್ಲರೂ ಬಂದಿದ್ರು. ನಾವು ಬಂದು ಅವ್ರ ಆ ಕಡೆ ಆ ಕಡೆ ಎಣ್ಸ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಹೊಂಟೋಗ್ಬಿಟ್ರು.
we lost the race.
ನಾವೇ ಲೇಟ್. ಏನು ನಾವೇನು ರೇಸ್ ಓಡಕ್ಕೆ ಬಂದಿದ್ವ ಇಲ್ಲಿ?
Gift. Gift.
ನಾವೇನು ಓಡಕ್ಕೆ ಬಂದಿದ್ವಿ ಇಲ್ಲಿ? ಕಿಮಿಗಾಕು ವೆರೈಟಿ ನೀವು ಇಯರ್.
Yeah, sure.
ಖಾಲಿ ರೋಡ್ ಗೈಸ್, ಹಿಂದೆ ಯಾರು ಇಲ್ಲ, ಮುಂದೆ ಯಾರು ಇಲ್ಲ. But in the middle of the road ನೋಡಿದ್ರೆ ನಾವೇ ಇರೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವನೊಬ್ಬ ಒಳ್ಳೆ ಹೆಂಗೆಂಗೋ ಆಡ್ತಾವನೆ, ಏನೋ ಹಿಡ್ಕೊಬಿಟ್ಟಿದೆ ಅವನಿಗೆ ನೆನ್ನೆಯಿಂದ ಮೊನ್ನೆಯಿಂದ. ಗೈಸ್, ಫೈನಲಿ ನಾವು ನಮ್ಮ ಮನೆಗೆ ವಾಪಸ್ ಬಂದ್ಬಿಟ್ಟವು. ನಮಸ್ಕಾರ ಮಾಡ್ಕೊ ಬಂದವು. ನೋಡಿ ಗೈಸ್, ಮನೆಯಲ್ಲಿ ಕತ್ಲಿಲ್ಲ, ಎಲ್ಲ ಕಡೆ ಕರೆಂಟ್ ಇದೆ. ಬಸ್ ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಪ್ರಾಬ್ಲಮ್ ಏನು ಗೊತ್ತಾ? ನಮ್ಮ ಮನೆ ಸ್ವಿಚ್ ಯಾರೋ ಕದ್ಬಿಟ್ಟಿದ್ದಾರೆ, ಕರೆಂಟೇ ಇಲ್ಲ. ಅದಕ್ಕೆ ಎಲ್ಲ ಒಂದು ಶಿಫ್ಟ್ ಆಗ್ಬಿಟ್ಟೈತೆ. ಓ ನೋ, ನೋಡಿ ಆನ್ ಆಗಬೇಕಾಯ್ತು ಈ ಲೈಟು ಆ ಲೈಟ್ ಯಾವುದೂ ಇಲ್ಲ. ಅಲ್ಲಿ ನೋಡಿ, ಮನೆಯಲ್ಲಿ ವಾಶ್ರೂಮ್ ಇದ್ರು ಇಲ್ಲಿ ಬಂದು ವಾಶ್ರೂಮ್ ಮಾಡ್ತಿದ್ದಾನೆ.
Style, bro, style.
Style ಯಾವ ಸ್ಟೈಲ್ ಇದು? ಆಯುಷ್ ಮತ್ತೊಂದ್ಸಲ ಕೂತ್ಕೊಂಗೆ.
Spider-Man.
ಶ್ಯಾಮೇನು?
Spider-Man.
So guys, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳು. ಭಗವಂತ ನಿಮಗೂ ಒಳ್ಳೇದು ಮಾಡಲಿ, ನಿಮ್ಮ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ. ಆಯುಷ್,
Subscribe, like and comment.
So ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye bye.